ಪ್ರಯತ್ನದ ಜೊತೆ ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮಾನವ ಜೀವನದಲ್ಲಿ ಕಷ್ಟಗಳು ಬರುವುದು ನಿಮ್ಮನ್ನು ನಾಶ ಮಾಡಲು ಅಲ್ಲ, ಬದಲಾಗಿ ನಿಮ್ಮೊಳಗಿನ ಸಾಮರ್ಥ್ಯವನ್ನು ಸಾಬೀತುಪಡಿಸಲು, ನೀವು ಮಣಿಯದ ವ್ಯಕ್ತಿತ್ವ ಎಂಬುದನ್ನು ಮನವರಿಕೆ ಮಾಡಿಸಲು ಎಂಬ ಸಾಲುಗಳು ಕೇಳಿದಾಕ್ಷಣ ನಮ್ಮ ಸ್ಮೃತಿ ಪುಟ ತಕ್ಷಣಕ್ಕೆ ಸ್ಮರಿಸುವುದು ನಮ್ಮ ದೇಶದ ಶ್ರೇಷ್ಠ ವಿಜ್ಞಾನಿ ಡಾ ಎಪಿಜೆ ಅಬ್ದುಲ್ ಕಲಾಂ ಅವರನ್ನು. ಬಾಳಿನುದ್ದಕ್ಕೂ ಎದುರಾದ ಕಷ್ಟ ನೋವು, ಚುಚ್ಚು ಮಾತುಗಳಿಗೆ ಎದೆಗುಂದದೆ ಧೈರ್ಯದಿಂದ ಅವುಗಳನ್ನು ಸವಾಲುಗಳನ್ನಾಗಿ ಸ್ವೀಕರಿಸಿ ಅವರು ತಮ್ಮ ಆಸೆ, ಗುರಿಯ ನಿಲುವನ್ನು ಆಕಾಶದ ಎತ್ತರಕ್ಕೆ ಸ್ಥಾಪಿಸಿದರು. ಹೌದು, ಧೈರ್ಯ ಎಂಬುದು ಎರಡೇ ಅಕ್ಷರವಾದರೂ ಅದರ ಮಹತ್ವ ಹೆಚ್ಚಿನದು. ಬದುಕಿನ ಕಷ್ಟಗಳಲ್ಲಿ ಸಿಲುಕಿ ಜೀವನವೇ ಮುಗಿಯಿತು ಎನ್ನುವಾಗ ಧೈರ್ಯ ನಿಮ್ಮ ಜೀವನದ ಪಾಠಗಳು, ಸಾರ್ಥಕತೆ ಮತ್ತು ಸಾಧನೆಯ ಹಾದಿ ತೋರಿಸುತ್ತದೆ. ಹಾಗೆ ನೋಡುವುದಾದರೆ ಬಡ ಕುಟುಂಬದಲ್ಲಿ ಜನಿಸಿದ ಅಬ್ದುಲ್ ಕಲಾಂ ತಮಗೆ ಬಂದ ಕಷ್ಟಗಳನ್ನು ಸವಾಲುಗಳನ್ನಾಗಿ ತೆಗೆದುಕೊಳ್ಳದಿದ್ದರೆ, ಧೈರ್ಯದಿಂದ ಎದುರಿಸದೇ ಇದ್ದಿದ್ದರೆ ಬಹುಶಃ ಭಾರತದಲ್ಲಿ ನಮಗೆ ಉತ್ತಮ ರಾಷ್ಟ್ರನಾಯಕ, ಶ್ರೇಷ್ಠ ವಿಜ್ಞಾನಿ ಕಾಣ ಸಿಗುತ್ತಿರಲಿಲ್ಲವೇನೋ. ಬಾಳಿನುದ್ದಕ್ಕೂ ಕಷ್ಟ ನಷ್ಟ, ಸುಖ ದುಃಖ, ಏಳುಬೀಳುಗಳು ಪ್ರಕೃತಿ ಸಹಜವಾಗಿ ರೂಪಿತಗೊಂಡಿವೆ. ಅವುಗಳನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಮರವೊಂದು ಬಿಸಿಲಿನ ಬೇಗೆಗೆ ತನ್ನ ಎಲೆಯುದುರಿಸುತ್ತಿದೆ ಎಂದರೆ ಅದು ನಾಶವಾಗುತ್ತಿದೆ ಎಂದರ್ಥವಲ್ಲ, ಅದು ತನ್ನ ವಸಂತ ಮಾಸದ ಹೊಸ ತಿರುವಿಗೆ ಕಾಯುತ್ತಿದೆ ಎಂದರ್ಥ. ಆ ಮರಕ್ಕೆ ಬಿಸಿ ತಾಪಗಳನ್ನು ತಾಗಿದ ಹಾಗೆ ನಮ್ಮ ಬದುಕಿನಲ್ಲಿ ಕಷ್ಟಗಳ ತಾಪ ಸದಾ ಬರುತ್ತಲೇ ಇರುತ್ತವೆ. ನಾವು ಆ ಮರದಂತೆ ತಾಳ್ಮೆಯಿಂದ ನಮ್ಮ ಸಮಯಕ್ಕಾಗಿ ಧೈರ್ಯದಿಂದ ಕಾಯಬೇಕು. ಇಂದಿನ ಸ್ಪರ್ಧಾತ್ಮಕ ಬದುಕಿನಲ್ಲಿ ಹಾಕುವ ಚಪ್ಪಲಿಯಿಂದ ಹಿಡಿದು ತಿನ್ನುವ ಆಹಾರದವರೆಗೆ ಸ್ಪರ್ಧೆ ಆರಂಭವಾಗಿದೆ. ಹೀಗಾಗಿ ಮಾನವ ವಾಸ್ತವದಲ್ಲಿ ಎಷ್ಟು ಧೈರ್ಯವನ್ನು ಹೊಂದಿರುತ್ತಾನೆ ಅಷ್ಟೇ ಪ್ರಯತ್ನಶೀಲನೂ ಆಗಬೇಕಾಗುವುದು. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಎಂಬ ಮಾತನ್ನು ತನ್ನೊಳಗೆ ಅಳವಡಿಸಿಕೊಂಡು ಅನುಸರಿಸುವುದು ಜೀವನದಲ್ಲಿ ಅನಿವಾರ್ಯವಾಗಿದೆ. ಯಾವಾಗ ಧೈರ್ಯ ನಿಮ್ಮನ್ನು ಆವರಿಸಿಕೊಳ್ಳುತ್ತದೆಯೋ ಆಗ ನಿಮ್ಮ ಬದುಕಿನ ತಿರುವು, ಹವ್ಯಾಸಗಳು ಶ್ರೇಷ್ಠತೆಯ ಹಾದಿಯತ್ತ ಸಾಗುತ್ತವೆ. ನಮ್ಮಲ್ಲಿ ಪ್ರಯತ್ನದ ನಿಲುವು ಹೇಗಿರಬೇಕು ಎಂದರೆ, ಥಾಮಸ್ ಆಲ್ವಾ ಎಡಿಸನ್ ಅಮೆರಿಕ ಸಂಶೋಧಕ. ಇವನು ಬಲ್ಬ್ ತಯಾರಿಸುವ ಪ್ರಯತ್ನದಲ್ಲಿರುವಾಗ ಅವನ ಶಿಷ್ಯ ಹೇಳಿದ, ಸರ್, ನಾವು ಇಲ್ಲಿಯವರೆಗೂ ಪ್ರಯತ್ನ ಮಾಡಿದೆವು, ಆದರೆ ನಾವು ಏನೂ ಕಲಿಯಲಿಲ್ಲ ಮತ್ತು ಯಾವುದೇ ಪ್ರಯೋಜನ ದೊರೆಯಲಿಲ್ಲ, ಇದನ್ನು ಇಲ್ಲಿಗೆ ನಿಲ್ಲಿಸಿ ಬಿಡಿ ಎಂದ. ಆಗ ಎಡಿಸನ್ ಹೇಳಿದ, ನಾವು ಇಂದು ನಮ್ಮ ಈವರೆಗಿನ ಪ್ರಯತ್ನಗಳಲ್ಲಿ ಈ ತಂತಿಗಳಿಂದ ಬಲ್ಬ್ ತಯಾರಿಸಲು ಆಗುವುದಿಲ್ಲ ಎಂಬುದನ್ನು ಸ್ಪಷ್ಟವಾಗಿ ಕಲಿತಿದ್ದೇವೆ ಎಂದು ವರ್ಣಾತ್ಮಕವಾಗಿ ಚಿಂತಿಸಿ ಉತ್ತರಿಸಿದರು. ನಾವು ಸಹ ಧೈರ್ಯದಲ್ಲಿದ್ದರೂ ಕೆಲವು ಸಮಯ ಸೋಲುಗಳು ನಮ್ಮನ್ನು ಬೆನ್ನಟ್ಟುತ್ತವೆ. ಆಗ ನಾವು ಸೋತೆವೆಂದು ಹಿಂಜರಿಯುವ ಬದಲು ಆ ಪ್ರತಿ ಸೋಲುಗಳಲ್ಲಿ ನಾನು ಏನನ್ನೋ ಹೊಸತಾಗಿ ಕಲಿತೆ ಎಂಬ ವರ್ಣಾತ್ಮಕ ನಂಬಿಕೆ ಹೊತ್ತ ಯೋಚನೆಗಳು ನಮ್ಮಲ್ಲಿ ಒಗ್ಗೂಡಿಸಿಕೊಳ್ಳಬೇಕು. ಭಗವದ್ಗೀತೆಯಲ್ಲಿನ ಕೃಷ್ಣ ಸಾರವು ಹೀಗೆ ಇದೆ: ಯಾವಾಗ ನಿಮ್ಮಲ್ಲಿ ನೀವು ಧೈರ್ಯವನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳುವಿರಿ, ಆಗ ನಿಮ್ಮಲ್ಲಿ ತಾಳ್ಮೆ, ನ್ಯಾಯ, ತ್ಯಾಗ, ಸತ್ಯ ದಂತಹ ಗುಣಗಳು ಸೃಷ್ಟಿಯಾಗುತ್ತದೆ. ಅವುಗಳೇ ಪ್ರಕೃತಿಯ ಸಹಜ ಗುಣ ಮತ್ತು ನಿಮ್ಮ ಶ್ರೇಷ್ಠತೆಯನ್ನು ಸಾರಿ ಹೇಳುವ ಧರ್ಮವಾಗಿದೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಧನ್ಯವಾದಗಳು.